ರೈತರ ಉತ್ಪಾದಕ ಮತ್ತು ಸಾವಯವ ಕೃಷಿಯ ಬಗ್ಗೆ ಅಭಿಯಾನ ಮೂಡಿಸಲು ರೈತರಲ್ಲಿ ನಮ್ಮ ಪುರಾತನ ಕಾಲದಲ್ಲಿ ಕೃಷಿಯೇ ನಮ್ಮ ಮೊದಲ ಆದ್ಯತೆಯಾಗಿತ್ತು. ಆ ಸೊಬಗನ್ನ ಮರುಕಳಿಸುವ ನಿಟ್ಟಿನಲ್ಲಿ ಜಾಗೃತಿ ಮೂಡಿಸುವ ಸಾವಯವ ಕೃಷಿ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ದಯಾನಂದ ಸಿ ಪಾಟೀಲ್ ಹೇಳಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಗರದ ಕನ್ನಡ ಭವನದಲ್ಲಿ ಜುಲೈ ಹದಿನೆಂಟರಂದು ನಡೆಯಲಿರುವ ಸಮ್ಮೇಳನದಲ್ಲಿ ರಾಸಾಯನಿಕ ಕೃಷಿಯಿಂದಾಗುವ ಪರಿಣಾಮಗಳು, ಕಲುಷಿತಗೊಂಡ ನೀರಿನಿಂದ ಕೃಷಿಯಿಂದಾಗುತ್ತಿರುವ ತೊಂದರೆಗಳು ಸೇರಿದಂತೆ ಹಲವಾರು ಸವಾಲುಗಳಿಗೆ ಪರಿಹಾರ ಕಂಡುಕೊಳ್ಳುವ ಆದ್ಯ ಕರ್ತವ್ಯವಾಗಬೇಕಾಗಿದೆ ಎಂದರು.
ಸಮಾರಂಭ ಅಂತಕ್ಕದಲ್ಲ, ರೈತ ಅಂದರೆ ಜೈ ಜವಾನ್ ಜೈ ಕಿಸಾನ್ ಎನ್ನುವ ಸಾವಯವ ಕೃಷಿ ಸಮ್ಮೇಳನ ಕಾರ್ಯಕ್ರಮವನ್ನು ಅಲ್ಲೇ ಇಟ್ಕೊಂಡಿರ್ತೇವೆ. ಜೊತೆಗೆ ಗ್ರೀನ್ ಪ್ಲ್ಯಾಂಟ್ನವರು ನಮಗೆ ರೈತ ಬದುಕು, ರೈತ ಉತ್ಪಾದನೆ ಹೆಚ್ಚಿಗಾಗಲಿ ಅನ್ನೋ ಸಲಕ ಸಾವಯವ ಕೃಷಿಗೆ ಅವಶ್ಯಕತೆ ಇದೆ ಅಂತಕ್ಕಂಥ ಈ ಪತ್ರಿಕಾಗೋಷ್ಠಿಯನ್ನು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಇಡೀ ಜಿಲ್ಲೆಯ ರೈತಾಪಿ ವರ್ಗ ಅಲ್ಲಿ ಬರಲಿ ಅನ್ನೋಗೋಸ್ಕರ ಪತ್ರಿಕಾಗೋಷ್ಠಿ ನಾಳೆನೇ ಇರೋದ್ರಿಂದ ಇವತ್ತಿನ ಪತ್ರಿಕಾಗೋಷ್ಠಿ ಅಂದ್ರೆ ಅದನ್ನು ಅವಶ್ಯಕತೆ ಅಂದ್ರೆ ರೈತರು ಬರಲಿ ಕೇಳಿ ಅಂತಕ್ಕಂಥದ್ದು. ಜೊತೆ ಜೊತೆಗೆ ನಾವು ಇವತ್ತಿನ ದಿವಸ ರಾಜ್ಯದಲ್ಲಿ ಈ ಜಿಲ್ಲೆಯಲ್ಲಿ ಸಾಕಷ್ಟು ವಿಷ ಪದಾರ್ಥಗಳನ್ನು ತಿಂತಕ್ಕಂಥ ಸಾ ಪದಾರ್ಥಗಳಲ್ಲಿ ವಿಷ ಇರೋದ್ರಿಂದ ನಾವು ಸಾವಯವ ಕೃಷಿಗೆ ಹೋಗಬೇಕು ಅಂತಕ್ಕ ನಿಟ್ಟಿನಲ್ಲಿ ಆ ಅದನ್ನು ಹೆಚ್ಚಿಗೆ ಮಾಡಲ್ಲ. ಅಂದ್ರೆ ರೈತರಿಗೆ ಉತ್ಪನ್ನ ಆಗ್ತಕ್ಕಂಥದ್ದು ಬೆಳೆಗೇನಾದರೂ ನಾವು ಕೆಮಿಕಲ್ ಹಾಕ್ತೇವೆ, ಯೂರಿಯಾ, ಡಿ ಎ ಪಿ ಇಂಥವು ಹಾಕೋದ್ರಿಂದ ಏನದ ಬೆಳೆ ಹಾನಿಯಾಗಿ ರೈತರು ಹಾನಿ ಆಗ್ತಾರೆ, ಪಕ್ಷಿಗಳು ಹಾನಿ ಆಗ್ತಾಯಿದೆ, ಕಾಡಿನಲ್ಲಿರ್ತಕ್ಕಂಥ ಜಾನುವಾರುಗಳು ಹಾಳಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಭೂಮಿನೂ ಕೂಡ ಹಾಳಾಗ್ತಾಯಿದೆ. ಭೂಮಿ ಹ್ಯಾಂಗೆ ಹಾಳಾಗ್ಯದಂದ್ರೆ ಯಾವ ಪಂಜಾಬ್ ಭಾಗದಲ್ಲಿರ್ತಕ್ಕಂಥ ಸುಮಾರು ಎಕರೆಗೆ ಇವತ್ತು ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಏನು ಗೋಧಿ ಬೆಳೀತಾರೆ, ಆ ಥರ ಇನ್ನೂ ನಮ್ಮಲ್ಲಿ ಆಗಿಲ್ಲ. ಯಾಕಪ್ಪ ಅಂದ್ರೆ ಅವರು ಇಪ್ಪತ್ತೈದು ಮೂವತ್ತು ನಲ್ವತ್ತು ಕ್ವಿಂಟಲ್ ತನಕ ಗೋಧಿ ಯಾಕೆ ಬೆಳೀತಾರೆ ಅಂದ್ರೆ ಅವರು ರಸಗೊಬ್ಬರ ಹೆಚ್ಚಿಗೆ ಹಾಕ್ತಾರೆ ಸರ್. ನಾವು ಒಂದು ಎಕರೆಗೆ ನಾಲ್ಕೈದು ಚೀಲ ಗೋಧಿ ಬೆಳಿಬೇಕಾದ್ರೆ ಕಷ್ಟದ ನಮ್ಮಲ್ಲಿ. ನಾವು ಡಿ ಎ ಪಿ ಹಾಕಿದ್ರು ಕಡಿಮೆ ಹಾಕ್ತೀವಿ. ಅವರು ಎಕರೆಗೆ ಹದಿನೈದು ಇಪ್ಪತ್ತು ಚೀಲ ಏನದ ಹಾಕ್ತಾರೆ, ಮೂವತ್ತು ಕೆ ಜಿದ ನಲ್ವತ್ತು ಕೆ ಜಿ. ಹಾಗಾಗಿ ಅದು ವಿಷ ಪದಾರ್ಥವಾಗಿ ಇವತ್ತಿನ ದಿವಸ ದೇಶದಲ್ಲಿ ಹಬ್ಬ್ಯದ. ಅದಕ್ಕಾಗಿ ಅದನ್ನು ಬಿಟ್ಟು ಸಾವಯವ ಕೃಷಿಗೆ ಬರಬೇಕು, ಎತ್ತುಗಳ ಹೆಂಡಿ ಗೊಬ್ಬರ ಹಾಕ್ರಿ, ಜೀವಾಮೃತ ಹಾಕಬೇಕು, ಇಂಥವೆಲ್ಲವನ್ನು ನಾವು ರೈತರಿಗೆ ಹೇಳ್ತಕ್ಕಂಥದ್ದು. ಅಂದರೆ ಒಬ್ಬ ರೈತರಿಗೆ ಹೇಳಿದ್ರೆ ಒಂದು ಹತ್ತು ಜನ ಆದ್ರೂ ಆ ರೈತರಿಗೆ ಹೇಳ್ತಾರೆ, ಅಲ್ಲಿ ಪ್ರಚಾರ ಆಗಲಿ, ಈ ವಿಷ ಪದಾರ್ಥಗಳನ್ನು ಕಡಿಮೆ ಆಗಲಿ ಅನ್ನೋಕ್ಕೋಸ್ಕರ ಈ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪಂಜಾಬಿನ ಪಂಜಾಬಿನ ರಾಷ್ಟ್ರೀಯ ಪ್ರಜೆತ್ವ ಗ್ರೀನ್ ಪ್ಲಾಂಟೇಶನ್ ಸಂಸ್ಥೆ ಪಂಜಾಬಿನ ಮಂಚಕ್ಕಣ್ಣ ತಿಲೋಡೆ ಹಾಗೂ ರಾಜೇಶ್ ಅವರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮನ್ನು ಅವರು ತಿಳಿಸಿ.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalaburagi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.